ಈಗ ನೋಡಿ, ಆಟಕ್ಕೆ ಹೋಗೋಣ ಎಂಬುದಾಗಿ ಹೇಳಿದ್ದು ನೀವು.
ಹ ಹ ಹ
ನೀವು ಕರೆದದ್ದೇ ತಡ, ಕಾಲೆತ್ತಿಕೊಂಡು ಓಡೋಡಿ ಬಂದವರು ನಾವು.
ಹ
ಯಾಕೆ ಬಂದದ್ದು? ಆಟದಲ್ಲೇ ಇರಬೇಕು, ಆಟದಲ್ಲೇ ನಮ್ಮ ಬದುಕಾಗಬೇಕೆಂಬುದಾಗಿ ಓಡಿ ಓಡಿ ಬಂದಿದ್ದೇವೆ.
ಹ ಹ ಹ ಹ
ಆಟ ಆಡುವಂತಹ ಸಂದರ್ಭದಲ್ಲಿ ಸಮಸ್ಯೆ ಆದ್ರೆ ಯಾರಿಗೂ ಬೇಸರ ಆಗುದಿಲ್ವಾ?
ಆಟದಲ್ಲಿ ಸಮಸ್ಯೆ ಆಗಬಾರ್ದು, ಕೂಟದಲ್ಲಿಯೂ ಸಮಸ್ಯೆ ಆಗಬಾರ್ದು.
ಹೌದು, ಊಟ ಅಂತದಲ್ಲ ಬಿಡಿ.
ನಮ್ಮ ಕೂಟ ಒಳ್ಳೆಯ ಕೂಟ, ಹಾಗಾಗಿ ಆಟವು ಒಳ್ಳೆಯದಾಗ್ತಾ ಉಂಟು.
ಹೌದು, ಆಟ ಒಳ್ಳೇದಾಗ್ತಾ ಉಂಟು.
ಹ
ಒಳ್ಳೇದಾಗುದ್ರೆ ಒಂದು ಕಪ್ಪು ಚುಕ್ಕಿ ಆಯ್ತು ಗೊತ್ತಾ ನಿಮಗೆ ಸ್ವಾಮಿ?
ಎಲ್ಲಿ? ಹ
ಪ್ರಕೃತಿಯನ್ನು ತೋರಿಸುತ್ತಾ ತೋರಿಸುತ್ತಾ ನೀವು ಮುಂದುವರಿಯುವಂತಹ ಸಂದರ್ಭದಲ್ಲಿ ನಾನು ನೋಡ್ತಾ ನೋಡ್ತಾ ಮುಂದುವರಿದೆ.
ಹ ಹ ಹ ಹ ಸರೋವರ.
ನೋಡುವಾಗ ಒಂದು ಸರೋವರ ಕಂಡಿತು. ನಾವೀಗ ಸರೋವರ ಅಲ್ಲ, ಅದರ ಪಕ್ಕದಲ್ಲಿ ಮತ್ತೊಂದು ಸರೋವರ.
ಮತ್ತೆ ಹ ಹ ಬಂಡೆಕಲ್ಲ.
ಸರೋವರದ ಹಿಂದೆ ಒಂದು ಕಪ್ಪು ಬಂಡೆ ಉಂಟು. ಹೌದು,
ಹಾ, ಸರೋವರದ ಸನಿಹದಲ್ಲಿ ಬಂಡೆಕಲ್ಲುಗಳಿರ್ತದೆ.
ಆ ಬಂಡೆಯಲ್ಲಿ ಕಾಣುವಾಗ ಒಬ್ಬ ವ್ಯಕ್ತಿ ಕುಳಿತಿದ್ದ ಸ್ವಾಮಿ.
ಹಾ, ಬಂಡೆಯ ಮೇಲೆ ಒಬ್ಬ ವ್ಯಕ್ತಿ.
ಹೌದು, ಹೇಗಿದ್ದಾನೆ ಗೊತ್ತಾ
ಹೇಗೆ?
ನೋಡು ಪ್ರಿಯನೇ ಬರುವನಾವನು, ನೋಡು ಪ್ರಿಯನೇ ಬರುವನಾವನು, ದೊಡ್ಡ ತಲೆಗೆ ಜೋಡಿಸಿ ಕಿರುದೇಗ ಬಂದನು. ಆಡಲೆಂದು ಬೊಮ್ಮನಿವನ ರೋಡಿಯೊಳಗೆ ಸೃಷ್ಟಿಸಿದನೆ, ಆಡಲೆಂದು ಬೊಮ್ಮನಿವನ ರೋಡಿಯೊಳಗೆ ಸೃಷ್ಟಿಸಿದನೆ. ನೋಡಲೇತನನ್ನು ನಗೆಯೋ ನಗೆಯೋ ಮೂಡುತ್ತಿರುವುದು ಮನದೊಳಗೆ. ನೋಡೋ ಪ್ರಿಯನೇ, ನೋಡೋ ನೋ.
ಸ್ವಾಮಿ? ಕಪ್ಪು ಬಂಡೆ ಅಂತ ಹೇಳಿದ್ನಲ್ಲ, ಆ ಕಪ್ಪು ಬಂಡೆ ಮೇಲೆ ಒಬ್ಬ ವ್ಯಕ್ತಿ ಕುಳಿತುಕೊಂಡಿದ್ದಾನೆ.
ಹೌದು. ಹಾ, ಹೌದಾ?
ಹೌದಪ್ಪ, ಹೌದಾ?
ಹೇಗಿದ್ದ?
ಅವ್ನು ನೋಡುವಾಗ ಹೇಸಿಗೆ ಆಗ್ತದೆ ಅಂದ್ರೆ ಹಾಗಿದ್ದಾನೆ.
ಹ
ಹೇಸಿಗೆ ಅಂದ್ರೆ ಹೇಸಿಗೆ ರೂಪ ಅಲ್ಲ, ಅದ್ರ ರೂಪದಲ್ಲಿ ಒಂದು ವಿಶೇಷ ಉಂಟು.
ಹ ಹ
ದೊಡ್ಡದಾದಂತಹ ಒಂದು ಹೊಟ್ಟೆ, ಸಣ್ಣದಾದಂತಹ ಕೈಕಾಲುಗಳು, ಕರ್ರಿ ಬಂಡೆ, ಅವನ ಮಂಡೆ ದೊಡ್ಡದುಂಟು.
ಹ ಹ ಹ ಹ
ಮಂಡೆ ಯಾವುದು ಬಂಡೆ ಯಾವುದು ಅಂತ ಗೊತ್ತಾಗುದಿಲ್ಲ, ಅಷ್ಟು ವಿಶೇಷವಾಗಿ ಕಾಣ್ತಾ ಇದ್ದಾನೆ.
ಹ ಹ ಏನು?
ಮತ್ತೊಂದು ವಿಚಾರ, ಅವನು ಹೇಗ್ ಕಂಡ್ರು ನಮಗೆ ಬೇಸರ ಇಲ್ಲ, ಅದು ಅವನಿಗೆ ಸಂಬಂಧಪಟ್ಟದ್ದು.
ಹ ಹ
ಅವ ಅಲ್ಲಿ ಕೂತ್ಕೊಂಡು ನನ್ನ ನೋಡ್ತಾ ಇದ್ದಾನೆ.
ನಿನ್ನನ್ನು ನೋಡ್ತಾ ಇದ್ದಾನೆ ಅಂತ ನಿನಗೆ ಗೊತ್ತಾದದ್ದು ಹೇಗೆ?
ನಾ ನೋಡಿದ್ದಲ್ಲ,
ನಿನಗೂ ನೋಡುವ ಚಟ ಉಂಟು ಅಂತ ಆಯ್ತಲ್ಲ.
ಅಯ್ಯೋ ನಾ ಬೇಕಂತ ನೋಡಿದ್ದಲ್ಲ, ಪ್ರಕೃತಿಯನ್ನು ನೋಡುವಾಗ ಅದ್ ನೋಡಿ ಹೋದದ್ದು.
ಮತ್ತೆ? ಹ ಹೌದಾ?
ಅವನೀಗ ನಮ್ಮನ್ನು ನೋಡ್ತಾ ಇದ್ದಾನೆ ಎಂಬುದು ನಾವು ಹೇಳಿಲ್ವಾ?
ಹ
ಹಾಗಾಗಿ ನಮ್ಮನ್ನು ಯಾಕೆ ನೋಡ್ತಾನೆ ಎಂಬುದಕ್ಕೆ ನೀವು ಪ್ರಶ್ನೆ ಮಾಡ್ಬೇಕು. ನೀವು ನೋಡಿ.
ಅಲ್ಲ, ಬೇಡ.
ಹಾ,
ಪ್ರಪಂಚದಲ್ಲಿ ಬೇರೆ ಬೇರೆ ವರ್ಗದವರಿದ್ದಾರೆ, ಬೇರೆ ಬೇರೆ ಸ್ವರೂಪದವರಿದ್ದಾರೆ. ಅಂಥವರ ತಂಟೆಗೆ ನಾವು ಹೋಗುವುದು ಸರಿಯಲ್ಲ. ನಾವು ಬಂದದ್ದು ಜಲಕೆಯಲ್ಲಿ ಆಟ ಆಡುವುದಕ್ಕೆ ಮಾತ್ರವಲ್ಲ, ಪ್ರಕೃತಿ ಸೌಂದರ್ಯ ನೋಡುವುದಕ್ಕೆ. ಹಾಗಾಗಿ ನಾವು ನಮ್ಮಷ್ಟಕ್ಕೆ ಹೋಗೋಣ.
ಕಾಡಿನಲ್ಲಿ ಏನಾದರೂ ನಿಮಗೆ ಸೊಪ್ಪು ತಾಗಿತ್ತಾ?
ಸೊಪ್ಪು ತಾಗಿದ್ರೆ
ಸೊಪ್ಪು ತಾಗಿದ್ರೆ ಹೀಗೆ ಹುಚ್ಚರ ಹಾಗೆ ವ್ಯವಹರಿಸ್ತಾರಂತೆ.
ಅಲ್ಲಿ ನಾನು ಕೇಳಿದ್ದೇನೆ ಗೊತ್ತುಂಟಾ, ತಲೆಯಲ್ಲಿ ಕೂದಲು ಬರೋ ಸೊಪ್ಪು ಕಾಡಿನ ಸಿಗ್ತದಂತೆ.
ಹ
ಇದು ನಗಾಡೋ ಸೊಪ್ಪು ಉಂಟಾ?
ಹಾಗಲ್ಲ, ಒಂದು ಜಾತಿಯ ಸೊಪ್ಪು ಉಂಟು, ಅದು ತಾಗಿದಾಕ್ಷಣ ಅವ್ರು ಎಲ್ಲಿರ್ತಾರೆ ಅಂತ ಗೊತ್ತಾಗುದಿಲ್ಲ.
ಹಾ ಹಾ
ನಾವು ಪ್ರಕೃತಿಯಲ್ಲಿ ಕೇಳಿ ತಿಳಿದದ್ದು.
ಹೌದಾ?
ಹೌದು.
ನಾವು ಸೊಪ್ಪು ತಾಗಿ ನಗಾಡಿದ್ದಲ್ಲ, ಅವನು ವಿಶೇಷ ನೋಡಿ ನಗಾಡಿದ್ದು.
ಮತ್ತೆ ಹಾಗಿದ್ರೆ ನಿಮ್ಮನ್ನು ನೋಡಿದ್ದಾನೆ ಅಂತ ಆದ್ರೆ ಅವ ಯಾರು ಎನ್ನುವುದನ್ನು ವಿಚಾರಿಸಲೇಬೇಕು.
ಹಾ ಹಾ ಬನ್ನಿ ಬನ್ನಿ.
ನೋಡ್ತೇನೆ ನಾನು, ಎಲ್ಲಿದ್ದೇನೆ?
ಗಿಡ್ಡದೇಕದ ದೊಡ್ಡ ತಲೆಯವನೇ ಮಗಾನುಭಾವನ ಗಡ್ಡ ಜಟಗಳ ಬೆಳೆಸಿಕೊಂಡವನೇ ಮಹಾನುಭಾವನೇ. ಗಿಡ್ಡದೇಕದ ದೊಡ್ಡ ತಲೆಯವನೇ ಮಹಾನುಭಾವನೇ ಗಡ್ಡ ಜಟಗಳ ಬೆಳೆಸಿಕೊಂಡವನೇ ಮಗಾನುಭಾವನ ಗಡ್ಡ ಜಟಗಳ ಬೆಳೆಸಿಕೊಂಡವನೇ ಕಟ್ಟಿಯಂತಿಗ ಕಾದು ಕೈದುದು ಜಟದ ಅರಿತುವುದು ಹಣೆಯಲಿ ಅಟ್ಟನಾಮವ ಬರೆದಿರುವ ಅಟ್ಟನಾಮವ ಬರೆದಿರುವನು ಕೊಟ್ಟು ಚೋಕಿ ಪೆಳು ಪೆಗ
ನಿಮ್ಮ ಭಜನೆ ಪ್ರಾರಂಭ ಆಯ್ತು, ಮಂಗಳಕ್ಕೆ ಹೇಗುವ
ಗಿಡ್ಡದೇಹದ ದೊಡ್ಡ ತಲೆಯವನೇ ಮಹಾನುಭಾವನೇ ಗಡ್ಡ ಜಡಗಳ ಬೆಳೆಸಿಕೊಂಡವನೇ.
ಅಪ್ಪ ನಿಲ್ಸಲ್ಲ ಯಾಕೆ ಆಗುದಿಲ್ಲ.
ಇಷ್ಟು ಚಂದದ ಹುಡುಗನಿಗೆ ದೇವರು ಮಾತು ಬಾರದ ಹಾಗೆ ಮಾಡಿಬಿಟ್ಟನಲ್ಲ.
ಸರಿ ಯಜಮಾನ್ರೆ, ಮುಂದುವರ್ಸಿ.
ಮಾತು ಬರ್ತದೆ ನನಗೆ.
ಮತ್ತೆ ಏನದು ಕೈ ಸನ್ನೆ?
ನನ್ನ ಅಭಿನಯದಲ್ಲಿ ನಿನಗೆ ಅರ್ಥ ಆದೀತೋ ಎನ್ನುವ ಹಾಗೆ ಭಾವಿಸಿದ್ದು.
ಆಗಿನಿಂದ ನಿನ್ನ ಅಭಿನಯ ನೋಡ್ತಾ ಇದ್ದೇನೆ. ಕೆಲವರಿಗೆ ಹಾಗೆ ಹೆಣ್ಣು ಮಕ್ಕಳು ಧರಿಸುವ ಬಟ್ಟೆ ಧರಿಸಬೇಕು, ಹೆಣ್ಣು ಮಕ್ಕಳು ನಡೆದ ಹಾಗೆ ನಡೆಯಬೇಕು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಲ್ಲದವರ ಹಾಗೆ ಚಪ್ಪಾಳೆ ತಟ್ಟಬೇಕು, ಅದೆಲ್ಲ ಮಾಡ್ತಾ ಇದ್ದೆ. ನನಗೆ ಎಂಥದ್ದು ಅಂತ ಗೊತ್ತಾಗಲಿಲ್ಲ.
ಎಲ್ಲ ಬೇಡ. ಕೆಲವರು ಗಂಡು ಮಕ್ಕಳನ್ನು ನಾವು ನೋಡಿದ್ದೇವೆ, ಸನ್ಯಾಸಿಗಳು ಎನ್ನುವ ಹಾಗೆ ಹೇಳಿಕೊಂಡು ಅವರು ಸ್ತ್ರೀಯರ ಹಾಗೆ ಮಾಡುದು ಕೆಲವರು ಕೆಲವರು.
ಹಾ, ಅಲ್ಲ, ಈಗ ನಿನ್ನೆ ವಿಷಯಕ್ಕೆ ಹೇಳಿದ್ದ.
ಈಗ ನಾನು ಅಭಿನಯ ಚತುರ
ಸನ್ಯಾಸಿ ಸ್ತ್ರೀವೇಷದವರಾಗಿ ಇಲ್ಲಿ ಯಾರು ಇಲ್ಲಲ್ಲ, ಅದಕ್ಕೆ ನಿನಗೆ ಹೇಳಿದ್ದು ನಾನು.
ಇಲ್ಲ, ಕೆಲವರಿದ್ದಾರೆ ಅಂತ ಹೇಳಿ. ನನಗ ಹೌದಾ?
ಹಾ, ಆ ಮಾತಾಡಿ ಯಾವುದು?
ವಿಚಿತ್ರ ಅನ್ನಿಸ್ತಾ ಇದೆ. ಅಂದ್ರೆ ನಾವು ಈ ಪ್ರದೇಶದಲ್ಲಿ ಸುತ್ತಾಡ್ತಾ ಇರುವಂತಹ ಸಂದರ್ಭ ನಾನು ನಿಮ್ಮನ್ನು ನೋಡಿದ್ದಲ್ಲ,
ಹಾ ಹಾ, ಮತ್ತೆ ಯಾರು ತೋರಿಸಿದ್ರು?
ಇವರೆಲ್ಲರೂ ನೀನು ಇಲ್ಲಿದ್ದಿ ಎನ್ನುವ ಹಾಗೆ ನನಗೆ ತೋರಿಸಿಕೊಟ್ರು.
ಇವರೆಲ್ಲ ಇಲ್ಲಿಗೆ ಯಾಕೆ ಬಂದರು?
ಇವರೆಲ್ಲ ನನ್ನ ಹೆಂಡತಿಯರು.
ಆ
ಅವನಿಗೆ ಎಂತಾಯ್ತು? ಕಪ್ಪಡೆದಾಗಿದ
ನಿನಗೇನಾಯ್ತು?
ಇವರು
ನನ್ನ ಹೆಂಡತಿಯರು.
ನಿನಗೆ ಊರಿನಲ್ಲಿ ಎಲ್ಲೂ ಹೆಣ್ಣುಗಳು ಸಿಕ್ಕಲಿಲ್ವ ಮಗನ?
ನಾನೇನು ಶ್ರೀವೇಷದವರನ್ನು ಕಟ್ಟಿಕೊಂಡು ಬಂದದ್ದು ಅಂತ ಆಲೋಚನೆ ಮಾಡಿದ್ಯಾ?
ನಾನು ಹಾಗೆ ಹೇಳಿದ್ದಲ್ಲ.
ಮತ್ತೆಂತದು?
ನೋಡುವುದಕ್ಕೆ ಹೆಣ್ಣಾಗಿದ್ದರೆ ಸಾಕಾಗುವುದಿಲ್ಲ.
ಹ
ಸೀರೆ ಉಟ್ಟು ಕುಪ್ಪಸ ತೊಟ್ಟು ಹಣೆಯಲ್ಲಿ ಬೊಟ್ಟಿಟ್ರೆ ಅವಳು ಹೆಣ್ಣಲ್ಲ.
ಹ ಕೇಳಿಕೊ, ಹ
ಹೆಣ್ಣಿನ ಹೆಣ್ತನ ಅವಳಲ್ಲಿ ಇರಬೇಕು.
ಕೇಳಿಕೊ, ಕೇಳಿಕೊ.
ಅವಳನ್ನ ಹೆಣ್ಣು ಅಂತ ಕರೀತಾರೆ. ಇವರನ್ನ ಹೆಣ್ಣು ಅಂತ ಹೇಳುವ ಯಾವ ಒಂದು ಲಕ್ಷಣವೂ ನನಗೆ ಕಾಣ್ತಾ ಇಲ್ಲ.
ನನಗೆ ವಿಶ್ವಾಸ ಉಂಟು, ಅವರ ಗುಣ ನಡತೆ ಏನೇನುಂಟು ಲೋಕಕ್ಕೆ ಮಾದರಿ ಆಗಿದೆ.
ಈಗ ಕೇಳಿಕೊಂಡೆ.
ಯಾವೂರ ಗಯ್ಯಾಳಿಗಳು
ಇರ್ಲಿ, ಅವರು ತೋರಿಸಿದ್ರು.
ಬಿಡು.
ನಿನ್ನನ್ನು ನೋಡುವಾಗ ಆಶ್ಚರ್ಯಚಕಿತನಾದೆ.
ಹಾ ಹಾ,
ಇದು ತಲೆ ಯಾರು ಮಾಡಿದ್ದು?
ನಿನ್ನ ತಲೆ ಯಾರು ಮಾಡಿದ್ದು?
ಬ್ರಹ್ಮದೇವರು.
ನನಗೂ ಅವರೇ.
ಹೌದಾ?
ಹಾ,
ಎಲ್ರಿಗೂ ಅವರೇ ತಲೆ ಮಾಡಿಬಿಡುದ?
ಅಂದ್ರೆ ನಿನಗೆ ತಲೆ ಮಾಡ್ಲಿಕ್ಕೆ ಬರ್ತದೆ.
ಹಾಗಲ್ಲ, ಪ್ರಪಂಚದಲ್ಲೇ ಒಂದು ವಿಚಿತ್ರ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಹಾ ಹಾ
ದೊಡ್ಡದಾದಂತಹ ತಲೆ, ಗಿಡ್ಡದಾದಂತಹ ದೇಹ, ನಿನ್ನ ಕೈ ಕಾಲುಗಳನ್ನು ನೋಡಿದ್ರೆ ಕಡ್ಡಿಯಂತಿಹುದು.
ಹಾ ಹಾ ಹಾ, ಅದಕ್ಕೆ ಸೃಷ್ಟಿಕರ್ತ ನನ್ನ ಭೇದ ಜಗ ಅಂತ ಹೇಳುದು.
ಹ, ಗಟ್ಟ ಇದು ಕಟ್ಟಿದ್ದ ಕಟ್ಟಿದ್ದ
ಆ ಹುಟ್ಟಿದ್ದಾದ್ರೆ ಏನು, ಕಟ್ಟಿದ್ದಾದ್ರೆ ನಿನಗೆ ಬೇಕಾ? ಕಟ್ಟಿದ್ದಾದ್ರೆ ಬಿಚ್ಚಿಕೋ, ಹುಟ್ಟಿದ್ದಾದ್ರೆ
ಬೇಡ ಬೇಡ, ಮುಂದುವರಿಸಬೇಡ.
ಆ ಮತ್ತೆ ನನ್ನ ಮುಖದಲ್ಲಿರುವ ಗಡ್ಡ ನಿನಗ್ಯಾಕೆ ಚುಚ್ಚುತ್ತದೆ ಕೇಳು.
ನನಗೆ ಗಡ್ಡ ಅಗತ್ಯವೇ ಇಲ್ಲ. ಹಾಗಲ್ಲ, ಕೆಲವರೆಲ್ಲ ಗಡ್ಡ ಕಟ್ಟಿಕೊಂಡು ಮೋಸ ಮಾಡುವಂತಹ ಸನ್ಯಾಸಿಗಳನ್ನು ನಾವು ಗಮನಿಸಿದ್ದೇವೆ.
ಆ ಆ ಈ ಗಡ್ಡ ಮೀಸೆ ಇಲ್ಲದವರು ಮೋಸ ಮಾಡಿದಷ್ಟು ಗಡ್ಡ ಕಟ್ಟಿದವರು ಮಾಡುದು.
ಹಾಗೆ ಕಟ್ಟಿ ಹೇಗೆ?
ಈಗೀಗ ಹೇಗಾಗಿದೆ ಗೊತ್ತುಂಟ? ಗಡ್ಡ ಬಿಟ್ಟವರನ್ನು ಎಂದಿಗೂ ನಂಬಬಹುದು, ಈ ಗಡ್ಡ ಮೀಸೆ ಇಲ್ಲದವರನ್ನ ನಂಬುವುದು ಅಪಾಯ.
ಹ ಹ ಹ ಕೆಲವು ಸಂದರ್ಭದಲ್ಲಿ ಗಡ್ಡ ಮೀಸೆ ಬೆಳೆಸುವುದಕ್ಕಾಗುವುದಿಲ್ಲ, ಅನಿವಾರ್ಯತೆ ಇರ್ತದೆ ಅವರಿಗೆ.
ಆ ನಾನು ಅದಕ್ಕಾಗಿ ಹೇಳಿದ್ದಲ್ಲ, ನೀನದನ್ನು ವಹಿಸಿಕೊಳ್ಳಬೇಡ.
ನಾನಲ್ಲ.
ಗಡ್ಡ ಮೀಸೆ ಇಲ್ಲದವರು ಎಷ್ಟೋ ಕಾಲದಿಂದ ಮಾಡಲಾಗದೇ ಇದ್ದದ್ದನ್ನು ಗಡ್ಡ ಗಡ್ಡ ಮೀಸೆ ಇರುವವರು ಕೇವಲ ಕೆಲವು ಸಮಯದಲ್ಲಿ ಮಾಡಿ ಮುಗಿಸ್ತಾರೆ.
ಹ ಇರ್ಲಿ. ನೀನು ಬೆಳೆಸಿದಂತಹ ಈ ಗಡ್ಡ, ಕಟ್ಟಿಕೊಂಡಂತಹ ಜುಟ್ಟು, ಅಯ್ಯೋ ನಿನ್ನ ಮೈ ನೋಡಿದ್ರೆ ಎಂತದ ಇದು?
ಆ ಆ ಏನಾಯ್ತು?
ಎಲ್ಲ ಬೂದಿ ಎಲ್ಲ ನಿನ್ನ ಶರೀರದಲ್ಲೇ ಉಂಟು.
ಇರ್ಲಿ, ನಿನ್ನ ಮೈಯಲ್ಲಿಲ್ವಲ್ಲ.
ಮಾತ್ರವಲ್ಲ, ಇಲ್ಲ ಇಲ್ಲ, ನನ್ನ ನನಗೆ ಬೇಡ.
ಆ
ಅಡ್ಡನಾಮವನ್ನು ಬಲಿದುಕೊಂಡಿದ್ಯಾ?
ನಾಮ ನನ್ನ ಹಣೆಗೆ, ನಾನು ಬೇರೆಯವರ ಹಣೆಗೆ ನಾಮ ಹಾಕಲಿಕ್ಕೆ ಹೋಗಲಿಲ್ಲ
ಎಲ್ಲ ವಿರುದ್ಧವಾಗಿ ಮಾತಾಡ್ತಾ ಇದೆಯಲ್ಲ, ಎಂತದ ಇದು?
ಅಲ್ಲ. ಇದು ವಿರುದ್ಧ ಅಂತ ನಿನಗೆ ಪ್ರಶ್ನೆ ಕೇಳಿದವನಿಗೆ ಅನ್ನಿಸ್ತು. ಈಗ ನಾಮ ಇಟ್ಟದ್ದು ನನ್ನ ಹಣೆಯಲ್ಲಿ, ಕೈಕಾಲು ಗಿಡ್ಡ ಇದ್ದರೆ ನನಗೆ, ಗಡ್ಡ ಇದ್ದರೆ ನನ್ನ ಮುಖದಲ್ಲಿ, ಡೊಳ್ಳು ಹೊಟ್ಟೆ ಇದ್ದರೆ ನನಗೆ, ಇದ್ಯಾವುದು ನಿನಗೆ ಭಾರ ಆಗ್ಲಿಲ್ಲಲ್ಲ.
ಹಾ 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 ಇಲ್ಲ ಇಲ್ಲ. ಆದ್ರೂ ನೀನ್ ಯಾರು, ಎಲ್ಲಿಂದ ಬಂದವ, ಇಲ್ಲಿ ಕುಳಿತದ್ದು ಯಾಕೆ?
ಆ ಆ
ಮಾತ್ರ ನನಗೆ ನನಗುಂಟಲ್ಲ, ಹ್ಮ್ ನನಗೆ ಏರ್ತಾ ಉಂಟು ನನಗೆ.
ಯಾವಾಗ್ಲೂ ಏರಿಕೊಂಡೇ ಇರ್ತದ.
ಯಾಕೆ ಗೊತ್ತಾ?
ಆ
ನೀನು ಇಲ್ಲಿ ಕುಳಿತುಕೊಂಡು ನನ್ನ ಹೆಂಡತಿಯನ್ನು ಮುಖ ನೋಡಿದ್ಯಂತೆ, ಅದು ಯಾಕೆ ಅಂತ ಬೇಕಾಗುದು ಗೊತ್ತುಂಟಾ?
ಆ ಮುಖ ನೋಡುವಾಗ ಉಂಟ ಅನ್ನುವುದು ಮುಖ್ಯ. ನಿನಗೊಂದು ಭ್ರಾಂತು ಪುಣ್ಯಾತ್ಮ, ಇವರನ್ನ ನೀನು ಚಂದ ಅಂತ ಗ್ರಹಿಸಿದ್ದೀ.
ಅವರಿಗೆ ಅವರಿಗೆ ಎಂತಹ ಸ್ವರ ತುರುಪರು.
ಆ ಚಂದ ಇರುವ ನಾವು ನಮ್ಮ ನಮ್ಮನ್ನ ಯಾರೋ ನೋಡ್ತಾ ಇದ್ದಾರೆ ಎನ್ನುವ ಭ್ರಾಂತು, ನಮ್ಮನ್ನೇ ನೋಡ್ತಾರೆ ಎನ್ನುವ ಆ ಚಿಂತೆ ಅವರಿಗೆ ಯಾಕೆ ಬಂತೋ ಗೊತ್ತಾಗಲಿಲ್ಲ.
ಹಾ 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 ಹಾ
ಅವರಿಗೆ ಬಂತು ಬಿಡು. ನಿನಗೂ ನನ್ನ ಹೆಂಡತಿಯರನ್ನೊಬ್ಬ ನೋಡಿದ ಎಂಬ ಆ ಯೋಚನೆ ಯಾಕೆ ಬಂತು ನನಗೆ ಗೊತ್ತಾಗ್ಲಿಲ್ಲ ಬಿಡು.
ಹಾ ಯಾರು ನೋಡ್ಲಿಕ್ಕಿಲ್ಲ ಅಂತ ನನಗೂ ಗೊತ್ತುಂಟು. ಅವರು ಹೇಳಿದ್ದು,
ಅದು ಯಾರು ನೋಡ್ಲಿಕ್ಕಿಲ್ಲಲ್ಲ, ಯಾರು ನೋಡುವುದೇ ಇಲ್ಲ, ನೋಡುವ ಹಾಗಿಲ್ವಲ್ಲ ಅದು.
ಅವರು ಹೇಳಿದ್ದು ನೋಡಿದ್ದಿ ನೋಡಿದ್ದಿತ್ತು ಅವರು ಹೇಳಿದ್ದು ಅಂತ.
ನಮ್ಮ ವಿಷಯ ಬಿಡಿ, ಅವನು ಯಾರತ್ರ
ಒಟ್ಟಿನಲ್ಲಿ
ಆ ನೀನ್ ಯಾರು?
ಕೇಳಿ
ನನ್ನ ಬಗ್ಗೆ ನಿನ್ನ ಪ್ರಶ್ನೆ.
ಬೇಡ.
ಯಾ.
ಎಲವನಾದನ ಸರ್ವಲೋಕ ಒಳಿತಾನ ಜೀವ. ಆ ಆ ಆ ಆ ಆ ಆ ಆ ಆ.
ಒಳಿತಾಣ ಶಿವ ತೋಲಾಶಿರನ ಬಳಿಯೋಳ್ ಆಶ್ರಮದಲ್ಲಿ ನೆಲದಿದೆ ಬಲು ಸಮಯದೇ ಎಲಮದಾದರೆ ಸರ್ವಲೋಕರು ಆ ಆ ಆ ಆ ಆ ಆ
ಎಲೆ ಮಹಾನುಭಾವನೆ,
ನಾನು ಮಹಾನುಭಾವ ಎನ್ನುವ ಹಾಗೆ ನಿನಗೆ ಅರ್ಥ ಆಯ್ತಲ್ಲ.
ಎಲೆ ಮದಾಂಧ.
ಈಗ ಅರ್ಥ ಆಯ್ತಾ?
ಮಹಾನುಭಾವ ಅನ್ನುವಾಗ ನಿನ್ನ ಬಾಯಿ ಕಿವಿಯವರೆಗೆ ಹೋಯ್ತು. ಯಾಕೆ ಮಹಾನುಭಾವ ಅಂತ ಹೇಳಿ?
ಯಾಕೆ?
ಕುರಿ ಕೊಬ್ಬಿದಷ್ಟು ಲಾಭ ಯಾರಿಗೆ?
ಕಟುಕನಿಗೆ.
ಆ ನೀನು ಕಟುಕರ ಬಾಯಿಗೆ ಸಿಕ್ಕುವ ಕುರಿಯ ಹಾಗಾಗಿದ್ದಿ. ನಿನಗೆ ಈ ಪರಿಸರದ ಈ ಪರಿಸರದಲ್ಲಿರುವ ನನ್ನ ಪರಿಚಯ ಅಗತ್ಯವೇ ಇರಲಿಲ್ಲ.
ಹ ಹ ಹ ಹ
ಆದರೂ ನನ್ನ ನೆಮ್ಮದಿಯನ್ನ ಕೆಡಿಸಿ, ನನ್ನ ಶಾಂತಿಯನ್ನ ಭಂಗ ಮಾಡಿ, ನನ್ನ ಏಕಾಗ್ರತೆಯನ್ನ ಕಳೆದುಕೊಳ್ಳುವ ಹಾಗೆ ಮಾಡಿ ಪ್ರಶ್ನೆ ಮಾಡ್ತೀಯಂತಾದ್ರೆ ಉತ್ತರ ತೆಕ್ಕೊಂಡು ಹೋಗಬಹುದು.
ಹ ಹ ಹ ಹ್ಮ್ ಹ ಹ
ಸರ್ವಲೋಕಗಳ ಒಳಿತನ್ನಾಶಿಸುವಂತಹ ಕೊಡಿಯೊಳ ಇರುವಂತಹ ಆಶ್ರಮದಲ್ಲಿ ವಾಸಿಸುವ ನಾನು ಸ್ಥೂಲ ಶಿರ ಎಂಬ ಮಹಾಮುನಿ.
ಹ ಹ ನೀನು
ಬಹುಶಃ ತಲೆ ದೊಡ್ಡದಿದ್ದದ್ದಕ್ಕೆ ನನ್ನ ಅಪ್ಪ ಅಮ್ಮ ಈ ಹೆಸರಿಟ್ಟಿರಬೇಕು.
ಇರ್ಲಿ ಬಿಡು.
ಇದು ನನ್ನ ಪರಿಚಯ.
ಹ
ನಾನು ಯಾರ ತಂಟೆಗೂ ಹೋಗೋದಿಲ್ಲ.
ಹ
ನನ್ನ ತಂಟೆಗೆ ಬಂದ್ರೆ ಅದನ್ನು ಉಪೇಕ್ಷಿಸಿ ಬಿಡೋದು, ಅದು ನನ್ನದ್ದಲ್ಲ ಅಂತ.
ಹ ಹ ಹ್ಮ್
ಈಗ ನೀನು ಇಲ್ಲಿವರೆಗೆ ತಂಟೆ ಮಾಡಿದ್ದು ಸಾಕು.
ಎಂತ ಮಾಡ್ಲಿ, ನಾನು ವಿಚಾರಿಸಿದ್ದಲ್ವ.
ಇದೊಂದು ಬಗೆಯ ತಂಟೆ. ನೀನು ನಿನ್ನ ಹೆಂಡತಿಯ ತಮ್ಮನಲ್ಲಿ ಮಾತಾಡ್ಲಿಕ್ಕೆ ನನ್ನ ಹತ್ತಿರ ಕುಳಿತು ಮಾತಾಡುವ ಸಲಹೆಯನ್ನು ನನಗೆ.
ಅಲ್ಲ, ಈಗ ಉತ್ತರ ಬರ್ತದೆ ಬರ್ತದೆ ಅಂತ ಕಾಯುವುದು ನಾನು.
ಉತ್ತರ ಇಷ್ಟೇ ನನಗೆ.
ಹ ಅಲ್ಲ ಪುಣ್ಯಾತ್ಮ, ಹೌದು, ಈಗ ನೀನು ನಿನ್ನ ಪರಿಚಯ ಹೇಳಿದ್ದೆ ಹೌದಾ?
ಅದೇ ಅದೇ
ನಾನೀಗ ಬಂದು ಇಷ್ಟು ಹೊತ್ತಾಯ್ತು ನಿನ್ನಲ್ಲಿ ಮಾತಾಡ್ತಾ ಇದ್ದೇನೆ.
ಹಾ,
ನಾನು ಯಾರು, ಎಲ್ಲಿಂದ ಬಂದವ, ನನ್ನ ಯೋಗ್ಯತೆಯನ್ನು ಒಂದು ಕೇಳುವ ಸೌಜನ್ಯವಿಲ್ಲವಲ್ಲ ನಿನಗೆ?
ಅಗತ್ಯ ಇದ್ರೆ ಕೇಳ್ತಿದ್ದೆ, ಅಗತ್ಯ ಅಂತ ಅನ್ನಿಸಲಿಲ್ಲ ನನಗೆ.
ಆ,
ಊರಿನಲ್ಲಿರುವವರ ಪರಿಚಯ ಕಟ್ಟಿಕೊಂಡಿರ.
ನೀನು ಕೇಳದೆ ಇದ್ರು ನಾ ನಾನು ಹೇಳಿಕೊಡ್ತೇನೆ.
ನೀನು ಹೇಳುವ ಚಟ ಉಂಟು ಅಂತಾದ್ರೆ ಹೇಳು ಹೇಳು ಹೇಳು.
ಹೇಗೆ ಗೊತ್ತಾ?
ಎನ್ನ ಅರಿಯ ನೀನು ಎಲ್ಲ ವಿಶ್ವಾವಸು ಗಂಧವಾನೆ ಎಲ್ಲ ತಿಳಿಯಡ ಎಲ್ಲ ತಾಗಲೆ ಗರ್ವದಿ ನುಡಿದ.
ಯಾ ಮಾತಾಡ್ಲಿಕ್ಕೆ ಉಸಿರು ಉಳಿಯುವಷ್ಟು ಹಾರಬೇಕು. ಉಸಿರು ಮುಗಿಯುವವರೆಗೂ ಹಾರಿದ್ರೆ ಮತ್ತೆ ಮಾತಾಡೋದು ಯಾವ?
ನಮ್ಮ ಕೂಟದ ಹಾರ್ಲಿಕ್ಕೆ ಇರುವುದು
ನೀನು ಕುಣಿಲಿಕ್ಕೆ ಇರುದು ನೆನಪಿಲ್ಲ
ರಾಜ್ಯಲ್ಲೇ ಮುಗಿಸುವ.
ನಿನಗೆ. ರಾಜಿಯಲ್ಲಿ ಮುಗಿಸುದು ಎಲ್ಲ ಗೊತ್ತಾಯ್ತಾ?
ಅಲ್ಲ, ಮಾತಾಡ್ಲಿಕ್ಕೆ ಉಂಟು ಅಂತ ಹೇಳಿದೆಯಲ್ಲ, ಆದ್ದರಿಂದ ಮಾತಾಡುವಷ್ಟು ಉಸಿರಿಟ್ಟುಕೊಂಡು ಹಾರುವುದನ್ನು ಮುಗಿಸಬೇಕಿತ್ತು ಅಂತ ಹೇಳಿದ್ದಾನೆ.
ಹೌದು, ನಾನು ಉಸಿರು ಇಟ್ಟುಕೊಂಡೇ ಕುಣಿಯುವವ.
ಹಾ, ಅಲ್ಲ, ಉಸಿರಿನ ಜೊತೆಯಲ್ಲಿ ಏದುಸಿರು ಆರಂಭ ಆಯ್ತಲ್ಲ?
ಆ ನಾನು ಯಾರಂತ ಗೊತ್ತಾಯ್ತಾ?
ಇಲ್ಲ, ನಿನ್ಗೆ ಗೊತ್ತುಂಟಾ?
ಗೊತ್ತಾಗ್ಲಿಲ್ವಾ?
ನನಗೆ ಗೊತ್ತುಂಟು. ನೀನು ಯಾರು?
ಹಾ, ಯಾರು ಯಾರು ಯಾರು?
ಒಬ್ಬ ಇದ್ದನಂತೆ ಮಹಿಷಾಸುರ ಅಂತ. ಅವ ನಿನಗೆ ಸೋದರ ಮಾವನ ಅಲ್ಲ, ಅವನಿಗೆ ನೀನು ಸೋದರ ಮಾವನ.
ಮಹಿಷಾಸುರನ ಸಂತಾನದವ ಅಂತ ಗೊತ್ತು.
ಮತ್ತೆ ನಾಲಿಗೆ ಇಷ್ಟುದ್ದ ಹೊರದ ಹೊರಗೆ ಹಾಕಿದ್ದಿ, ಮೂಲೆ ಮೂಲೆಗೆ ಹೋಗ್ತಾ ಇದ್ದಿ, ಗೋಡೆ ಇಡ್ಲಿಕ್ಕೆ ಮಣ್ಣು ಕಲಸಿದವರಾಗೆ ನೆಲ ತುಳಿತಾ ಇದ್ದಿ ಅಂತ ಇದ್ದಿದ್ದಲ್ಲ.
ಹಾ, ನಾನು ಸಾಮಾನ್ಯನಲ್ಲ.
ಏನು ಅಸಾಮಾನ್ಯತೆ ನಿನ್ನಲ್ಲಿ?
ಸಾಮಾನ್ಯರ ಕಣ್ಣಿಗೆ ಕಾಣಸಿಗುವವನು ನಾನಲ್ಲ.
ಹೌದಾ?
ನನ್ನನ್ನು ನೋಡಬೇಕು ಅಂತ ಆದ್ರೆ ಪರವಾನಿಗೆ ಬೇಕು, ಗೊತ್ತುಂಟಾ?
ಹಾ, ಹೌದಾ?
ಮತ್ತೆ
ನಿನಗೆ ಪರವಾನಿಗೆ ಸಿಕ್ಕಿದ್ದ?
ಎಷ್ಟು ಮಂದಿಗಳು ನನ್ನ ಭೇಟಿಗಾಗಿ ಕಾಯ್ತಾ ಇದ್ದಾರೆ.
ನೀನೇ ಎಲ್ಲೆಲ್ಲಿಗೆ ಹೋಗ್ಲಿಕ್ಕೆ ಪರವಾನಿಗೆಗೆ ಎಲ್ಲೆಲ್ಲಿ ಹೋಗಿ ಕಾಯಿತು ನಿನ್ನ ಪರವಾನಿಗೆ
ನಾನು ಸಾಮಾನ್ಯನಲ್ಲ, ನಾನು ಮೇಲಿನಿಂದ ಕೆಳಗೆ.
ಆಗ್ಲಿ ಬಾರ. ಹಾ, ಈಗ ಗೊತ್ತಾಯ್ತು, ಯಮಲೋಕದಿಂದ.
ಎಂತದು ನಿನಗೆ ಯಮಲೋಕದ್ದೇನು ನೆನಪಾಗುವುದು?
ನಮ್ಮ ಭೂಮಿಯಲ್ಲಿರುವವರಿಗೆ ಎರಡೇ ಲೋಕ, ಉಳಿದ ಹನ್ನೆರಡು ಲೋಕದ ಬಗ್ಗೆ ಆಲೋಚನೆ ಮಾಡುವುದೇ ಇಲ್ಲ ನಾವು.
ಯಾವುದು? ಹಾ ಹಾ,
ಎರಡು ಲೋಕ ಬೇಗ ನೆನಪಾಗ್ತದೆ.
ಯಾವುದು?
ಒಂದು ಸ್ವರ್ಗ ಲೋಕ, ಮತ್ತೊಂದು ಯಮಲೋಕ.
ಹಾ ಹಾ
ಒಂದು ಸ್ವರ್ಗ, ಮತ್ತೊಂದು ನರಕ.
ಹಾ ನಾವು ಯಮಲೋಕಕ್ಕೆ ಹೋಗಿ ಬರ್ತಾ ಇರ್ತೇವೆ.
ಅಲ್ಲ, ನೀನು ಅಲ್ಲಿರೋದೇ ಒಳ್ಳೆ.
ಹಾ,
ಹೋಗಿ ಬರ್ತಾ ಇದ್ದಿ, ಹೋಗಿ ಬರ್ತಾ ಇದ್ದಿ ಅಂದ್ರೆ ನೀನು ಬರುವ ಜಾಗ ಒಂದು ಬೇಕಲ್ಲ.
ಅಂದ್ರೆ ಗಂಧರ್ವ ಲೋಕದಲ್ಲಿ ಗಂಧರ್ವರಲ್ಲಿ ಶ್ರೇಷ್ಠನಾದಂತಹ ವಿಶ್ವಾವಸು ನಾಮಕ ಇವರೆಲ್ಲರನ್ನು ಸೇರಿಸಿಕೊಂಡು ಪ್ರಕೃತಿ ಸೌಂದರ್ಯವನ್ನು ನೋಡುವುದಕ್ಕಾಗಿ ನಾನು ಇಲ್ಲಿವರೆಗೆ ಬಂದೆ.
ಓ, ಆ ಆ ಆ ಆ
ಇಲ್ಲಿ ಏನೋ ಈ ರೀತಿಯ ದುರ್ಘಟನೆ ನಡೆದು ಹೋಯಿತು.
ಆ
ನಿನ್ನನ್ನು ನೋಡಿದೆ. ಸ್ವಾಮಿ ಸ್ವಾಮಿ,
ಎದೆಗೆ ತೆಗಿಬೇಡ.
ಪುಣ್ಯಾತ್ಮ, ನನಗೆ ಹೆದರಿಕೆ ಆಗುತ್ತದೆ.
ಸ್ವಾಮಿ,
ನೀನು ಅಳುವುದೇ?
ನನಗೆ
ನೀನು ಸರ್ವಸ್ವ ಅಂದುಕೊಂಡವರೆಲ್ಲ ಇದ್ದಾರಲ್ಲ ಇಲ್ಲಿ.
ನನಗೆ ಉಕ್ಕಿ ಉಕ್ಕಿ ಬರ್ತದೆ ಸ್ವಾಮಿ.
ಎಂಥದ್ದು?
ಭಾವನೆ ಹೆಚ್ಚಿದ್ರೆ ಮಾತು ಬರಲ್ಲ, ಅಳ್ತಾ ಇರು.
ಭಾವ ಭಾವ ಸ್ವಾಮಿ.
ಯಾವ ಭಾವ?
ಓ ಮುನಿವರ್ಯಣಿ, ಓ ಮುನಿಪ, ಓ ಮುನಿವರೇಣ್ಯ, ಓ ಯೋಗಿ ವರ್ಯ, ಓ ಯೋಗಿಗಳೇ, ಯೋಗಿಗಳೇ, ನೀವು ಆದಿತ್ಯಂತೆ ಕಾಣಿಸ್ತಾ ಇದ್ದೀರಿ.
ನಿನ್ನಲ್ಲಿ ಭಾವ, ಅದಕ್ಕೆ ಅಭಾವ.
ಪ್ರಕಾಶ.
ಯತೀಶ.
ಕೆಲವರ ಕೆಲವರ ಹಾಗೆ ಮಾತು ಬಹಳ ಆಡಿದರು ಆಡಿದ್ರು ಅಂತ ಆಗಬೇಕಲ್ಲ, ಅದಕ್ಕೆ ಇದ್ದ ಶಬ್ದಗಳನ್ನೆಲ್ಲ ರಾಶಿ ಹಾಕುವ. ಅದನ್ನ ಯೋಗಿವರ್ಯನೋ ಮುನಿಪನೋ ಋಷಿಯೇ ಇದು ಒಂದು ಶಬ್ದದಲ್ಲಿ ಮುಗಿಸ್ಲಿಕ್ಕೆ ಆಗೋದಿಲ್ಲ.
ಆದ್ರೆ ನಾನು ಉದ್ದ ಮಾತಾಡೋದು ಯಾವಾಗ?
ಆ ಉದ್ದ ಮಾತಾಡಬೇಕು ಅಂತ
ನನಗೆ ಇನ್ನು ಅವಕಾಶ ಇಲ್ಲ, ಸ್ವಲ್ಪ ಇರುದು ಮತ್ತೆ ಹೋಗುದೇ ನಾನು.
ಅದು ಒಳ್ಳೆಯದು, ಆದಷ್ಟು ಬೇಗ ಹೋಗುವುದೇ ಒಳ್ಳೆಯದು.
ಸ್ವಾಮಿ, ನಿಮ್ಮಂತಹ ಯೋಗ್ಯತಾವಂತರನ್ನು ನಾವು ಕಂಡಾಗ ನಮಸ್ಕರಿಸಬೇಕು, ನಿಮ್ಮ ಪೂಜೆ ಮಾಡಬೇಕು. ನೀವು ಗಂಧರ್ವಲೋಕಕ್ಕೆ ಬರ್ತಾ ಇದ್ರೆ ಪೂರ್ಣ ಕುಂಭ ಸ್ವಾಗತದೊಂದಿಗೆ ನಿಮ್ಮನ್ನು ಕರೆಸಿಕೊಳ್ತಾ ಇದ್ದೆ.
ಹಾ, ನಮಗೆ ಅಲ್ಲಿಗೆ ಬರುವ ಇಚ್ಛೆ ಇಲ್ಲ.
ಆದರೂ ಇಲ್ಲಿ ಕಾಣ ಸಿಕ್ಕಿದಂತಹ ನಿಮಗೆ ನಿಮ್ಮನ್ನು ಒಂದು ಸನ್ಮಾನಿಸಬೇಕು ಅಂತ ಆಗಿದೆ.
ಹಾ, ಸನ್ಮಾನ ನೀನು ನನಗೆ ಈ ಸನ್ಮಾನ ಮಾಡುವವರು ಮಾನಧನರಾಗಿರ್ಬೇಕು.
ಹೌದು ಹೌದು ಹೌದು. ಹ ಹ
ಸನ್ಮಾನ ಲಾಭ ಉಂಟು ಅಂತ ಮಾಡ್ಲಿಕ್ಕೆ ಹೊರಟ್ರೆ ಆ ಸನ್ಮಾನ ಸ್ವೀಕಾರಾರ್ಹ ಅಲ್ಲ.
ಹ ಹ್ಮ್
ಅದರಿಂದ ನಿನ್ನ ಸನ್ಮಾನ ನನಗೆ ಬೇಡ.
ಅಲ್ಲ, ನಾನು ನಿಮ್ಮಿಂದ ಏನನ್ನಾದ್ರೂ ಪಡೀಬೇಕು ಎನ್ನುವಂತಹ ಆಶೆಯಿಂದ ಸನ್ಮಾನ ಮಾಡುವುದಲ್ಲ.
ಅಲ್ಲ, ಸನ್ಮಾನ ಪಡೆದವು ಕೊಡ್ಲಿಕ್ಕೆ ಎಂತದ್ದುಂಟು? ಅವನ ತಟ್ಟೆಯಲ್ಲಿರೋದು ನಾಲ್ಕು ಕೊಳೆತ ಬಾಳೆಹಣ್ಣು, ಒಂದು ಹರಿದು ಹೋದ ಶಾಲು, ಮತ್ತೆ ಕೊಡ್ಲಿಕ್ಕೆ ಎಂತದ್ದು?
ಹ ಅಲ್ಲ,
ನೀವು ಮೂಲ ಮೂಲಧನ ಸಂಗ್ರಹ ಮಾಡ್ತೀರಲ್ಲ, ಅದರ ಬಗ್ಗೆ ನಮಗೆ ಆಕ್ಷೇಪ ಇರುವುದು.
ಹ ಓಹೋ, ಆದ್ರೆ ನೀವು ಕೊಡಬೇಕು ಅಂತ ಮನಸ್ಸಾದ್ರೆ ಮತ್ತೆ ನಾನು ಸ್ವೀಕರಿಸ್ತೇನೆ ಅದನ್ನು.
ಹಾ, ಅಲ್ಲ, ನಿನಗೆ ಸಿಕ್ಕುವ ಯೋಗ ಇದ್ದರೆ ತಪ್ಪಿಸಲಿಕ್ಕೆ ಯಾರಿಗಾಗುತ್ತದೆ?
ನೀವು ಸನ್ಮಾನ ಬೇಡ ಅಂತ ಹೇಳಬಾರ್ದು, ದಯವಿಟ್ಟು ನೀವು ಒಪ್ಪಿಕೊಳ್ಬೇಕು.
ನಿನ್ನ ಸಂತೋಷಕ್ಕಾಗಿ ಆಗಲಿ ಆಗಲಿ.
ಹ ಆಗಲಿ. ಸನ್ಮಾನ ಮಾಡ್ತೇನೆ ಎನ್ನುವ ಹಾಗೆ ಒತ್ತಾಯಪೂರ್ವಕವಾಗಿ ಹೇಳಿದಾಗ ಒಪ್ಪಿಕೊಂಡಿದ್ದಾನೆ. ಇವ ತಿಳ್ಕೊಂಡಿದ್ದಾನೆ ಭರ್ಜರಿ ಸನ್ಮಾನ ಆಗ್ತದೆ ಅಂತ. ಖಂಡಿತ ಅಲ್ಲ. ಇವನನ್ನು ನೋಡುವಾಗಲೇ ಇವನೊಬ್ಬ ಕಪಟಿ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಕಾವಿಯನುಟ್ಟು ತಿರುಗುವರಲ್ಲ, ಕಾಮವ ಬಿಡಲಿಲ್ಲ. ಎಂತೆಂತಹ ಸನ್ಯಾಸಿಗಳಿದ್ದಾರೆ ಎನ್ನುವುದನ್ನು ಹೇಳುವುದಕ್ಕಾಗುವುದಿಲ್ಲ. ಇವನಿಗೆ ಸನ್ಮಾನ ಯಾವ ರೀತಿ ಗೊತ್ತಾ?
ಯಾವ ರೀತಿ
ಶಾಲು ಹಾಕಿ ಹಾರ ಹಾಕಿ ಇವನನ್ನು ಗೌರವಿಸುವುದಲ್ಲ, ಕಾಣುತ್ತಿರುವಂತಹ ಮಂಜು ಗೆಡ್ಡೆಗಳನ್ನು ಹೊತ್ತುಕೊಂಡು ಹೋಗಿ ಅವನ ತಲೆ ಮೇಲೆ ಹಾಕೋಣ.
ಮತ್ತೆ
ಏನೋ ನಾರಾಯಣ,
ಏನಾಯ್ತು ಭೂಮಳೆ
ಏನೋ ನಾರಾಯಣ,
ಅಪಮಾನ ಬೆಸಗಿದೆ ನಿನಗೆ ಶಾಪವ ನಾನು ಕೊಡುವೆ. ರೂಪಸಿರಿ ಯೌವನದ ರೂಪಸಿರಿ ಯೌವನದ ಮದವೀರನೇ, ವಿರೂಪ ಗಂಡನ ಮುಂದೆ ಭೀಕರೇ. ರೂಪಿ ರಾಕ್ಷಸನಾಗು ನಿನಗಿದು ಶಾಪವೆಂದ.
ನನಗೆ ವಿಷವನ್ನು ತಂದು ಸುರಿದೆಯ ಮದಾಂಧ, ನೀನು ಗಂಧರ್ವ ಲೋಕದಲ್ಲಿ ಇರುವುದಕ್ಕೆ ಯೋಗ್ಯನೇ ಅಲ್ಲ. ಆದುದರಿಂದ ಈ ಕ್ಷಣದಲ್ಲಿ ನೀನು ಭೂಲೋಕದಲ್ಲಿ ದುಷ್ಟ ರಾಕ್ಷಸನಾಗಿ.
ಮುನಿಯ ಶಾಪದ ಶೂಲದ ಮೊನೆಯ ತೆಗೆದೊಳಗಿರಿಯೇ ದುಃಖದೇ ಮುನಿಯ ಪಾದವ ಪಿಡಿದು ಗೋವಿನದಲ್ಲಿಂದೆಲ್ಲ ಘಾತವಾಯಿತು ಜಿಯ ಕಾಲದೋಷಗಳಿಂದ ಪಾತಕವನ್ನು ನಡೆಸಿದೆನು. ಏತಕ್ಕಿಂತಾದುದು ನಾನೊಂದನರಿಯನು, ಏತಕ್ಕಿಂತಾದುದು ನಾನೊಂದನರಿಯನು, ನೀ ತೋರೋ ಪರಿಹಾರವ ಮುನಿಯೇ, ನೀ ತೋರೋ ಪರಿಹಾರವ. ಘಾತವಾಯಿತು ಜಿಯ ಕಾಲದೋಷಗಳೆಂದು ಪಾತಕವ ಪಾತಕವ ಎಸಗಿದನು ಜಿಯ ಮುನಿಯೇ.
ಮಹಾತ್ಮರೇ ಮಹಾತ್ಮರೇ, ಅಪರಾಧವಾಯಿತು ಸ್ವಾಮಿ, ಅಪರಾಧವಾಯಿತು. ಸತ್ತ ಮೇಲೆ ದುಃಖ, ಕೆಟ್ಟ ಮೇಲೆ ಬುದ್ಧಿ ಎನ್ನುವಂತಹ ಮಾತೊಂದಿದೆ.
ಬೆಂಕಿಯೊಡನೆ ಸರಸ ಮಾಡುವುದಕ್ಕೆ ಮುಂದಾದೆ ಸ್ವಾಮಿ. ನಾನು ನಿಮ್ಮದಾದಂತಹ ಯೋಗ್ಯತೆ ಏನೆನ್ನುವುದನ್ನು ಅರ್ಥವಿಸಿಕೊಳ್ಳದೆ ನಿಮ್ಮನ್ನೇ ಪಚಾರಿಸುವುದಕ್ಕೆ ನಾನು ಮುಂದಾದೆ. ಯೋಗಿಯೋರ್ವನಿಗೆ ಸಿಟ್ಟು ಬಂದರೆ ಪರಿಣಾಮ ಏನಾಗ್ತದೆ ಎನ್ನುವುದನ್ನು ನಮ್ಮಿಂದಾಗಿ ಲೋಕ ತಿಳಿಯುವ ಹಾಗಾಯಿತು ಸ್ವಾಮಿ. ಕೋಮಲವಾದಂತಹ ನಿಮ್ಮ ಹೃದಯಕ್ಕೆ ನೋವಾಯಿತೆ. ಗಂಧರ್ವ ಲೋಕದಲ್ಲಿದ್ದುಕೊಂಡು ನಮ್ಮದಾದಂತಹ ಯೋಗ್ಯತೆ ಏನೆನ್ನುವುದನ್ನು ಅರ್ಥವಿಸಿಕೊಂಡು ನಾಡಿನ ಜನರಿಗೆ ನಮ್ಮ ಬದುಕನ್ನೇ ಆದರ್ಶವಾಗಿ ಕೊಡಬೇಕಿತ್ತು. ಅದರ ಬದಲಾಗಿ ನಾವೇ ತಪ್ಪಿ ನಡೆದೆವು ಸ್ವಾಮಿ. ಗುಬ್ಬಿಯ ಮೇಲೆ ಬ್ರಹ್ಮ.